ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಟಾಕಿಗಳನ್ನ ಸಿಡಿಸಿ ಆನೆಯನ್ನ ಬೆಚ್ಚಿಸುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಕ್ರೇನ್ನ ಸಹಾಯ ವೈದ್ಯರು ಅರವಳಿಕೆ ಮದ್ದ ಅರವಳಿಕೆ ಚುಚ್ಚುಮದ್ದನ್ನ ಆನೆಗೆ ಆ, ಕೊಡ್ತಾ ಇರುವಂತದ್ದು. ಮತ್ತೊಂದು ಬದಿಯಲ್ಲಿ ಆನೆ ಹೋಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಪಟಾಕಿಯ ಮೂಲಕ ಸಿಡಿಸಿ ಆನೆಯನ್ನ ಮತ್ತೊಂದು ಭಾಗಕ್ಕೆ, ಅಂದ್ರೆ ಕೆನಾಲ್ನ ಮತ್ತೊಂದು ಭಾಗ ಏನು ಆನೆ ಎಂಟ್ರಿ ಆಯ್ತು. ಮೊದಲ ಆ, ಏನು ಗೇಟ್ಗಳ ಮೂಲಕ ಆನೆ ನೀರು ಕುಡಿಯೋದಕ್ಕೆ ಏನ್ ಬಂತು, ಬಂದಂತ ಸಂದರ್ಭದಲ್ಲಿ
ನಿಲ್ಸ್ಬಿಡ್ತದೆ. ನೆನ್ನೆ ಅಫಿಷಿಯಲ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ಬಿಟ್ರಲ್ಲ ಈಗ.
ಇದ್ರ ಬಂದಿದ್ದ.
ಅಣ್ಣ, ಏಣಿ ಬಿಡೋ ಕೆಳಕ್ಕೆ.
ಏ ಇರು ಇರು, ಕೇಳ್ಬಿಟ್ಬಿಡು.
ತಾಡು ತಾಡು.
ಮುರ್ದಾಕ್ಬಿಡ್ತದೆ ಎಣ್ಣೆ ಬಿಟ್ರೆ ಅಕ್ಕಿಲ್ಲ.
ಏ, ಏನು ಮಾಡಲ್ಲ.
ಸೊಪ್ನೆ ಬಿಡ್ತೀರಿ ನೀನು.
ಸೊಪ್ಪೆ ಸರಿ ಬಂದು ಸೊಪ್ಪನೆ ಇದ್ ಮಾಡ್ತಿತ್ತು.
ಹ್ಮ್.
ಕಣ್ಣು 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 ಬಿಡಬಾರ್ದು ಅಂತ, ಕಣ್ಣು ಬಿಡಬಾರ್ದು ಅಂತ. ಹ್ಮ್. ಬಾ ಗುರಣ, ಓಡ್ ಬಾ, ಓಡ್ ಬಾ, ಓಡ್ ಬಾ. ಹಾ, ಬಂತು. ಹಾ, ಹೇಳಿ ಹೇಳಿ.